ಪ್ರತಿಧ್ವನಿ ಕನ್ನಡ, ಪ್ರತಿಯೊಬ್ಬ ಕನ್ನಡಿಗನ ಧ್ವನಿ.
ಇಡೀ ಪಟ್ಟಣಕ್ಕೆ ಇರೋದು ಇದು ಒಂದೇ ಮೂತ್ರಾಲಯ. ಹೆಣ್ಣು ಮಕ್ಕಳಿಗೆ ಪ್ರಾಣ ಸಂಕಟ ಒದಗಿಸಿರುವ ಶೌಚಾಲಯ. ಗಂಡ್ಮಕ್ಳು ಎಲ್ಲಾದ್ರೂ ಜಾಗ ಹುಡುಕಿ ಮೂತ್ರ ವಿಸರ್ಜನೆ ಮಾಡ್ತಾರ, ಆದ್ರ ಹೆಣ್ಮಕ್ಳಿಗೆ ಏನಾದ್ರ ಈ ಸಮಸ್ಯೆ ಬಂದ್ರ ಎಲ್ಲಿಗೆ ಹೋಗೋದು?
ಹೌದು, ಇದು ಪ್ರತಿಧ್ವನಿ ಕನ್ನಡ ಸುದ್ದಿ ವಾಹಿನಿಯ ಫಲಶ್ರುತಿ. ಸಾರ್ವಜನಿಕ ಮೂತ್ರಾಲಯ ಸ್ವಚ್ಛ ಮಾಡಲು ಮುಂದಾದ ಪಟ್ಟಣ ಪಂಚಾಯಿತಿ. ಶಿರಹಟ್ಟಿ ಪಟ್ಟಣ ಮುಂದುವರಿಯುತ್ತಿರುವ ಪಟ್ಟಣವಾಗಿದ್ದು ಇಲ್ಲಿಗೆ ಬರುವ ಸಾವಿರಾರು ಸಾರ್ವಜನಿಕರು, ವ್ಯಾಪಾರಸ್ಥರು, ಗ್ರಾಹಕರು ಬಸವೇಶ್ವರ ವೃತ್ತದ ಬಳಿಯ ಕಾಯಿಪಲ್ಯ ಮಾರುಕಟ್ಟೆ ಹತ್ತಿರವಿರುವ ಸಾರ್ವಜನಿಕ ಮೂತ್ರಾಲಯದಲ್ಲಿ ಮಹಿಳೆಯರಿಗೆ ಮೂತ್ರಾಲಯ ಇದ್ದರೂ ಕೂಡ ಅದು ಉಪಯೋಗಕ್ಕೆ ಇಲ್ಲದರಿಂದ ಪುರುಷರ ಮೂತ್ರಾಲಯವನ್ನೇ ಬಳಸಲು ಸರದಿಯಲ್ಲಿ ನಿಂತಿದ್ದನ್ನು ನಮಗೆ ತೋರಿಸಿ ಸಮಸ್ಯೆಯನ್ನು ನಮ್ಮೊಂದಿಗೆ ಸಾರ್ವಜನಿಕರು ಹಂಚಿಕೊಂಡಿದ್ದರು. ಈ ಸುದ್ದಿಯನ್ನು Prati Dhwani Kannada Digital News ಚಾನೆಲ್ನಲ್ಲಿ ಬಿತ್ತರಿಸಲಾಗಿತ್ತು. ಈ ವರದಿಯನ್ನು ವೀಕ್ಷಿಸಿ ಎಚ್ಚೆತ್ತುಕೊಂಡ ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿಗಳು ಕೂಡಲೇ ಕಾರ್ಯಪ್ರವೃತ್ತಗೊಂಡು ಈ ಮೂತ್ರಾಲಯದಲ್ಲಿ ತಲೆದೋರಿದ ಸಮಸ್ಯೆಯನ್ನು ಸರಿಪಡಿಸಲು ತಮ್ಮ ಪೌರ ಕಾರ್ಮಿಕ ಸಿಬ್ಬಂದಿಗಳನ್ನು ಕಳಿಸಿ ಅಲ್ಲಿರುವ ಗಲೀಜನ್ನು ಸ್ವಚ್ಛಗೊಳಿಸಿ ಮಹಿಳೆಯರಿಗೆ ಅನುಕೂಲವಾಗುವಂತೆ ಮೂತ್ರಾಲಯವನ್ನು ಸಿದ್ಧಪಡಿಸಿದ್ದಾರೆ. ಇದರಿಂದ ಪುರುಷರಿಗಿಂತ ಮಹಿಳೆಯರು ಮೂತ್ರ ವಿಸರ್ಜನೆಯಾಗಿ ಪರದಾಡುತ್ತಿರುವುದನ್ನು ತಪ್ಪಿಸಿದ್ದಕ್ಕೆ ನಿಟ್ಟುಸಿರು ಬಿಟ್ಟಂತಾಗಿದೆ ಎಂದು ಸ್ಥಳೀಯ ಸಾರ್ವಜನಿಕರು ಪ್ರತಿಧ್ವನಿ ಕನ್ನಡ ಸುದ್ದಿವಾಹಿನಿಗೆ ಕರೆ ಮಾಡಿ ತಿಳಿಸಿ ಹರ್ಷ ವ್ಯಕ್ತಪಡಿಸಿದ್ದಾರೆ. ಈ ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ಪೌರ ಕಾರ್ಮಿಕ ಸಿಬ್ಬಂದಿಗಳಾದ ಉಡ್ಚಪ್ಪ ನೀಲಣ್ಣವರ ನೇತೃತ್ವದಲ್ಲಿ ಮರಿಯವ್ವ ಪೂಜಾರ್, ಉಡ್ಚವ್ವ ಬಡಣ್ಣವರ್, ಚಂದ್ರ ಗೋಡಣ್ಣವರ್, ದುರ್ಗಪ್ಪ ಗುಡಿಮನಿ ಸೇರಿದಂತೆ ಇನ್ನೂ ಅನೇಕರು ಸೇರಿಕೊಂಡು ಈ ಶೌಚಾಲಯವನ್ನು ಸ್ವಚ್ಛಗೊಳಿಸಲು ಮುಂದಾಗಿದ್ದಾರೆ. Bureau report Shashidhar Sirsangi, Prati Dhwani Kannada Digital Media Karnataka. ಪ್ರತಿಕ್ಷಣದ ಅಪ್ಡೇಟ್ ಸುದ್ದಿಗಳಿಗಾಗಿ ನೋಡ್ತಾ ಇರಿ Prati Dhwani Kannada Digital Media. Subscribe ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಇತರರಿಗೂ ಶೇರ್ ಮಾಡಿ.